Taste Daily. Taste the Daily.
C M ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಆರಂಭ ಆಗಿದೆ. ವಿಧಾನಸೌಧದ ಕ್ಯಾಬಿನೆಟ್ ಹಾಲ್ನಲ್ಲಿ ಈ ಸಭೆ ಪ್ರಾರಂಭ ಆಗಿರೋದು. ಕಬ್ಬು ಬೆಳೆಗಾರರ ಬೇಡಿಕೆ ಬಗ್ಗೆ ಕೂಡ ಚರ್ಚೆ ಆರಂಭ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವತ್ತು ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಇತ್ತು, ಈಗ ಆರಂಭ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವಿಧಾನಸೌಧದ ಕ್ಯಾಬಿನೆಟ್ ಹಾಲ್ನಲ್ಲಿ ಈಗಾಗ್ಲೇನೆ ಪ್ರಾರಂಭ ಆಗಿದೆ. ಇವತ್ತು ಸುಮಾರು ವಿಷಯಗಳ ಬಗ್ಗೆ, ಹತ್ತು ಹಲವು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಬೇಕಾಗಿತ್ತು, ನಿರ್ಧಾರವನ್ನ ಕೈಗೊಳ್ಬೇಕಾಗಿತ್ತು. ಅದೆಲ್ಲದರ ಜೊತೆಗೆ ಅದರ ಆ ಸಾಲಿನಲ್ಲಿಯೇ ಕಬ್ಬು ಬೆಳೆಗಾರರ ಬೇಡಿಕೆ ಬಗ್ಗೆ ಕೂಡ ಚರ್ಚೆ ಆಗತ್ತೆ. ಯಾಕಂದ್ರೆ ಅನೇಕ ಸಚಿವರುಗಳು ಈಗಾಗಲೇ ಹೇಳ್ತಾ ಇದ್ರು, ಇಲ್ಲ ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ, ಚರ್ಚೆ ಮಾಡ್ತೀವಿ ಅಂತ. ಈಗ ಚರ್ಚೆ ಆರಂಭ ಆಗಿದೆ ಕಬ್ಬು ಬೆಳೆಗಾರರ ಬೇಡಿಕೆ ಬಗ್ಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆನೆ ಕೃಷಿ ಸಚಿವರ ಚಲುವರಾಯಸ್ವಾಮಿ ಅವರಿಗೆ, ಎಚ್ ಕೆ ಪಾಟೀಲ್ ಅವರಿಗೆ, ಇವರೆಲ್ರಿಗೂ ಕೂಡ ಕರೆದು ಮಾತಾಡಿದ್ರು ಸಿಎಂ. ನೋಡಿ, ಏನು ಸಮಸ್ಯೆ ಆಗ್ಬಾರ್ದು, ಗೊಂದಲಗಳಾಗ್ಬಾರ್ದು, ಅಹಿತಕರ ಘಟನೆಗಳು ನಡಿಬಾರ್ದು, ಪ್ರತಿಭಟನೆ ಮಾಡ್ತಾ ಇದ್ದಾರೆ ಫೈನ್, ಪ್ರತಿಭಟನೆಯು ಕೂಡ ಶಾಂತಿಯುತವಾಗಿ ನಡಿಬೇಕು, ಅವ್ರ ಪ್ರತಿಭಟನೆಗೆ ಅಡ್ಡಿಗಳಾಗಬಾರ್ದು ಅನ್ನೋದೆಲ್ಲ. ಹಾಗೇನೆ ಆದಷ್ಟು ಬೇಗ ಇದನ್ನ ಬಗೆಹರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಏನ್ ಪ್ರಯತ್ನ ಪಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿತ್ತು. ಈಗ ಸಚಿವ ಸಂಪುಟ ಸಭೆಯಲ್ಲಿಯೇ ಇದ್ರ ಬಗ್ಗೆ ಚರ್ಚಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಚರ್ಚಿಸಿ ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಏನ್ ಹೇಳ್ತಾರೆ, ಏನ್ ಸಂದೇಶವನ್ನ ಹೊರಗೆ ಹಾಕ್ತಾರೆ, ರೈತರಿಗೆ ಯಾವ ಸಂದೇಶವನ್ನ ಪಾಸ್ ಮಾಡ್ತಾರೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸರ್ಕಾರ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದೆ. ಇವ್ರು ಹೇಳ್ತಾ ಇರೋ ಪ್ರಕಾರ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ, ನಾವ್ ಇದನ್ನ ಮಾಡೋದಕ್ಕೆ ಆಗಲ್ಲ, ಕೇಂದ್ರದವ್ರು ಮಾಡ್ಬೇಕು ಅನ್ನೋದು ಕಾಂಗ್ರೆಸ್ನವರಾದ, ಕಾಂಗ್ರೆಸ್ನವರೇ ಮಾಡ್ಬೇಕು ಅನ್ನೋದು ಬಿಜೆಪಿಗರ ವಾದ. ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆಯ ಹಿನ್ನೆಲೆ ಸಂಪುಟ ಸಭೆಗೆ ತೆರಳುವ ಮುನ್ನ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಬ್ಬು ಬೆಳೆಗಾರರ ಹೋರಾಟದ ವಿಚಾರ ಕ್ಯಾಬಿನೆಟ್ ಬಳಿಕ ಮಾತಾಡ್ತೇನೆ ಅಂತ ಸಿಎಂ ಹೇಳಿದ್ದಾರೆ. ಸೊ ಮೀಟಿಂಗ್ ಎಲ್ಲ ಮುಗಿದ್ಮೇಲೆ, ಚರ್ಚೆ ಎಲ್ಲ ಆದ್ಮೇಲೆ ಏನ್ ನಿರ್ಧಾರ ಕೈಗೊಳ್ತಾರೋ ಅದನ್ನ ಮಾತಾಡ್ತಾರೆ ಅಂತ ಕಾಣಿಸುತ್ತೆ. ಕ್ಯಾಬಿನೆಟ್ ಮುಗಿದ ಬಳಿಕ ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ ಖುದ್ದಾಗಿ ಸಿಎಂ ಹೇಳಿದ್ದಾರೆ. ರೈತರು ಕೂಡ ಇದೇ ನಿರೀಕ್ಷೆಯಲ್ಲಿದ್ದಾರೆ, ಇವತ್ತೇನೋ ಒಂದು ಗುಡ್ ನ್ಯೂಸ್ ಬರುತ್ತೆ ಸರ್ಕಾರದ ಒಡೆ ಕಡೆಯಿಂದ ಅಂತ. ಯಾಕಂದ್ರೆ ಏಳು ಗಂಟೆವರೆಗೂ ಡೆಡ್ಲೈನ್ ಕೊಟ್ಟಿದ್ದಾರೆ ಅಲ್ಲ, ಅಷ್ಟ್ರ ಒಳಗಡೆ ಏನಾದ್ರೂ ಒಂದು ಸಂದೇಶವನ್ನ ಕೊಡ್ತಾರೆ ಅನ್ನುವಂಥ ಒಂದು ಹೋಪ್ ಇಟ್ಕೊಂಡಿದ್ದಾರೆ. ನಿನ್ನೆ ಎಚ್ ಕೆ ಪಾಟೀಲ್ ಅವರು ಬಂದು ಮಾತಾಡ್ಕೊಂಡು ಹೋಗಿರೋದ್ರಿಂದ ಸ್ವಲ್ಪ ಮಟ್ಟಿಗಾದ್ರೂ ಅದು ಏನಾದ್ರೂ ಎಫೆಕ್ಟ್ ಆಗಬಹುದು ಅಂತ ರೈತರುಗಳು ಕೂಡ ಭಾವಿಸ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ ಈ ಸಂಪುಟ ಸಭೆ ಮುಗಿದ ಮೇಲೆ ಏನ್ ಪ್ರತಿಕ್ರಿಯೆ ಕೊಡ್ತಾರೆ, ಏನ್ ಸಂದೇಶವನ್ನ ನೀಡ್ತಾರೆ, ಹೋರಾಟಗಾರರ ಪರವಾಗಿ ನಿಂತು ಮಾತಾಡ್ತಾರಾ ಅಥವಾ ಏನಾಗುತ್ತೆ ಅನ್ನೋದು ಕಾದ್ ನೋಡ್ಬೇಕಿದೆ. ಒಟ್ನಲ್ಲಿ ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆ ಏನ್ ಪ್ರಾರಂಭ ಆಗಿದೆ, ಅಲ್ಲಿ ಇದೀಗ ಕಬ್ಬು ಬೆಳೆಗಾರರ ಬೇಡಿಕೆ ಈಡೇರಿಕೆ, ಎದುರಾಗಿರುವ ಸವಾಲುಗಳು ಇದೆಲ್ಲದ್ರ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಿಎಂ ಕೂಡ ಅದನ್ನೇ ಹೇಳಿ ಒಳಗಡೆ ಹೋಗಿದ್ರು, ಬಂದ್ ಮಾತಾಡ್ತೀನಿ ಅಂತ. ಸೊ ಇಲ್ಲಿ ಚರ್ಚಿಸಿ ಒಂದ್ ನಿರ್ಧಾರ ಕೈಗೊಳ್ತಾರೆ. ಇಲ್ಲಿ ಕೃಷಿ ಸಚಿವರು ಇದ್ದಾರೆ, ಸಕ್ಕರೆ ಕಾರ್ಖಾನೆ ಸಚಿವರುಗಳು ಕೂಡ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಏನ್ ಚರ್ಚೆ ಮಾಡ್ತಾರೆ, ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ.